ರಾಜ್ಯ ಸರ್ಕಾರ ರಾಜ್ಯ ಹೆದ್ದಾರಿಗಳು ಗುಣಮಟ್ಟದಲ್ಲಿರಬೇಕು ಎಂದು ಲಕ್ಷಾಂತರ ರೂಪಾಯಿ ರಸ್ತೆ ಡಾಂಬರೀಕರಣಕ್ಕೆ ಅನುದಾನ ನೀಡುತ್ತೆ. ಆದರೆ ರಾಯಚೂರು ಜಿಲ್ಲೆಯ ಮಾನ್ವಿ ಮೂಲಕ ಹಾದು ಹೋಗುವ ರಾಜ್ಯ ಹೆದ್ದಾರಿ ಇಪ್ಪತ್ಮೂರರ ಹೆಸರಲ್ಲಿ ಎಇಇ ರಾಜಕುಮಾರ ತೊರವಿ ಡಾಂಬರೀಕರಣ ಮಾಡಿಸದೆ ಇಪ್ಪತ್ತು ಲಕ್ಷ ಲೂಟಿ ಮಾಡಿರುವುದು ಬೆಳಕಿಗೆ ಬಂದಿದೆ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕಲ್ಲೂರು ಗ್ರಾಮದಿಂದ ಪೊತ್ನಾಳ ಗ್ರಾಮದವರೆಗೂ ರಸ್ತೆಯಲ್ಲಿ ಇದ್ದ ಗುಂಡಿ ಮುಚ್ಚಬೇಕು ಎಂದು ಗುತ್ತಿಗೆದಾರ ವೀರಣ್ಣ ಅವರಿಗೆ ಮಾನ್ವಿ ಲೋಕೋಪಯೋಗಿ ಇಲಾಖೆಯಿಂದ ಟೆಂಡರ್ ನೀಡಲಾಗಿದೆ. ಗುತ್ತೇದಾರ ವೀರಣ್ಣ ಲೋಕೋಪಯೋಗಿ ಇಲಾಖೆ ಮಾನ್ವಿ ಎಇಇ ರಾಜಕುಮಾರ ತೊರವಿ, ಅಭಿಯಂತರರಾದ ಶಿವಪುತ್ರ ಹಾಗೂ ಸಂತೋಷ ಶಾಮೀಲಾಗಿ ಗುಂಡಿ ಬಿದ್ದ ರಸ್ತೆಗೆ ಡಾಂಬರೀಕರಣ ಮಾಡದೆ ಇಪ್ಪತ್ತು ಲಕ್ಷ ಲೂಟಿ ಮಾಡಿದ್ದಾರೆ ಎಂದು ಆರೋಪ ಕೇಳಿಬಂದಿದೆ. ಇನ್ನು ಈ ಲೋಪದ ಜೊತೆಗೆ ಮಾನ್ವಿ ಲೋಕೋಪಯೋಗಿ ಇಲಾಖೆಯಲ್ಲಿ ಇರುವ ಅಭಿಯಂತರರೇ ಗುತ್ತಿಗೆದಾರರ ಹೆಸರಿನಲ್ಲಿ ಕಾಮಗಾರಿ ಮಾಡುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದ್ದು, ಉನ್ನತ ಮಟ್ಟದ ತನಿಖೆಯಿಂದ ಬಯಲಿಗೆ ಬೀಳೋದು ಮಾತ್ರ ಪಕ್ಕಾ ಎನ್ನಲಾಗಿದೆ. ಇನ್ನು ಸಾಮಾಜಿಕ ಹೋರಾಟಗಾರರು ಈ ಹಗರಣದ ಬಗ್ಗೆ ಆದಷ್ಟು ಬೇಗ ತನಿಖೆಯಾಗಿ ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಜೊತೆಗೆ ಹದಗೆಟ್ಟ ರಸ್ತೆಯನ್ನು ಆದಷ್ಟು ಬೇಗ ದುರಸ್ತಿ ಮಾಡಬೇಕೆಂದು ಆಗ್ರಹಿಸಿದರು.
ಅಮರೇಶ್ವರ್ ಕ್ಯಾಂಪಿನಿಂದ ಹಿಡಿದು ಕಲ್ಲೂರ ರಸ್ತೆಯವರೆಗೂ ಉದ್ದದ ಉದ್ದಗಲಕ್ಕೂ ಇವತ್ತು ರಸ್ತೆಯ ಸ್ಥಿತಿಗತಿಗಳು ನೋಡಿದರೆ ಬಹಳ ಗಂಭೀರವಾಗಿವೆ. ಯಾಕಪ್ಪ ಅಂತಂದರೆ ಇದು ಒಬ್ಬ ಅಧಿಕಾರಿಯ ನಿರ್ಲಕ್ಷ್ಯತನ ಅಂತೇಳಿ ನಾನು ಈ ಮಾಧ್ಯಮದ ಮುಖಾಂತರ ನಾನು ಹೇಳಿಕೊಳ್ಳುವನಾಗಿದ್ದೇನೆ. ಇವತ್ತು ಎ ಡಬ್ಲ್ಯೂ ಅವರು ಇವತ್ತು ಎಲ್ಲ ಗೊತ್ತಿದೆ, ಇವತ್ತು ಇಪ್ಪತ್ತು ಲಕ್ಷವರೆಗೂ ಇಪ್ಪತ್ತ್ಮೂರು ಲಕ್ಷವರೆಗೂ ಇವತ್ತು ಅನುದಾನವನ್ನು ಬಿಟ್ಟು ಬಿಡುಗಡೆ ಮಾಡಿ ಅದಕ್ಕೆ ತೇಪೆ ತೇಪೆ ಹಚ್ಚಿ ಅವರು ನಾಮಕ ವ್ಯವಸ್ಥೆ ಇವತ್ತು ಏನಪ್ಪ ಅಂತಂದರೆ ಅವು ತೆಗ್ಗು ದಿಣ್ಣೆಗಳನ್ನು ಮುಚ್ಚಿ ಅಂತೇಳಿ ಕೇಸಿ ಮಣ್ಣು ಮುಚ್ಚಿ ಇವತ್ತು ಆ ಇಪ್ಪತ್ತ್ಮೂರು ಲಕ್ಷವನ್ನು ಲೂಟಿ ಮಾಡುವಂಥ ಪರಿಸ್ಥಿತಿ ಗ ಇವತ್ತು ನಿರ್ಮಾಣವಾಗಿದೆ. ಆ ಇಪ್ಪತ್ತು ಲಕ್ಷವನ್ನು ಲೂಟಿ ಮಾಡಿದರೂ ಕೂಡ ಒಂದು ಗುಂಡಿಯಾದರೂ ಕೂಡ ಇವತ್ತಿನವರೆಗೂ ಒಂದು ಮುಚ್ಚಿಲ್ಲ. ಅದು ಯಾಕೆಂದರೆ ಯಾರು ಕೇಳುವವರು ಹೇಳುವವರು ಇಲ್ಲ. ಇವತ್ತು ಯಾವ ಸಾರ್ವಜನಿಕರು ನಾವೇ ಕೇಳ್ಬೋದು ಅಥವಾ ಇನ್ನು ಯಾರು ಸಂಘಟನೆಗಾರರು ಕೇಳ್ಬೋದಾಗಿತ್ತು. ಎಲ್ಲರೂ ಕೇಳಿದ್ದಾಗಿ ಕೂಡ ಅವರು ಅವರ ಮೊಂಡುತನವು ಮಂಕಾಗಿದೆ. ಆದಾಗಿ ಕೂಡ ಇವತ್ತು ಎ ಡಬ್ಲ್ಯೂ ಅವರೇ, ನಾವೊಂದು ಈ ಮಾಧ್ಯಮದ ಮುಖಾಂತರ ನಿಮಗೆ ಒಂದು ಎಚ್ಚರಿಕೆಯನ್ನು ನಾವು ಕೊಡುವವರಾಗಿದ್ದೇವೆ.
ಯಾರು ಸರ್ ಇದು ಎ ಡಬ್ಲ್ಯೂ ಎ ಡಬ್ಲ್ಯೂ ಅವ್ರು ಯಾರು ಸರ್?
ರಾಜ್ಕುಮಾರ್ ತುರ್ವಿ ಅಂತೇಳಿ.
ಹಾಂ ಸರ್.
ತುರ್ವಿ.
ನಮ್ಮ ಹೆಸರು ಹೊನ್ನಪ್ಪ ಕಟ್ಟಿಮನಿ ಮಾನ್ವಿ, ಮಾದಿಗ ಸಮಾಜ ರಾಜ್ಯ ಮುಖಂಡರು.
ಈಗ ನಮ್ಮ ಮಾನ್ವಿ ತಾಲೂಕಿನಲ್ಲಿ ಅಮರೇಶ್ವರ ಕ್ಯಾಂಪ್ಲಿಂದ ಸುಮಾರು ಕಲ್ಲೂರುವರೆಗೆ ಈ ಒಂದು ರಾಜ್ಯ ಹೆದ್ದಾರಿ ಹಾದು ಹೋಗಿದೆ. ಈ ಒಂದು ಹಾದು ಹೋದಂಥ ರಸ್ತೆಯಲ್ಲಿ ಸುಮಾರು ತಗ್ಗು ಗುಂಡಿಗಳಾಗಿವೆ. ಇದಕ್ಕಾಗಿ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನ ಒಂದು ಯೋಜನೆಯಲ್ಲಿ ಸುಮಾರು ಇಪ್ಪತ್ತ್ಮೂರು ಲಕ್ಷ ಅನುದಾನ ಆ ಕಾಮಗಾರಿ ಕೈಗೊಳ್ಳಲು ಸರ್ಕಾರದಿಂದ ಮಂಜೂರಾಗಿ ಮಂಜೂರಾಗಿತ್ತು. ಬಟ್ ಅದು ಕಾಮಗಾರಿ ಸರಿಯಾಗಿ ಆಗಿಲ್ಲ, ಇನ್ನೂ ತಗ್ಗುಗುಂಟೆಗಳು ಸರಿಯಾಗಿ ಮುಚ್ಚಿಲ್ಲ ಅಂತ ಸಾರ್ವಜನಿಕರ ವಾದ. ಮತ್ತು ನಾವು ಸ್ಥಳಕ್ಕೆ ಹೋದರೂ ಸಹ ಅದೇ ರೀತಿಯಾಗಿದೆ. ಸುಮಾರು ಉದಾಹರಣೆ, ಎಲ್ಲೆಲ್ಲಿ ಜನರು ಆಕ್ಸಿಡೆಂಟ್ ಆಗಿ ಬೀಳೋದು, ತಗ್ಗುಗುಂಟೆಗಳ ಗಾಡಿ ಜ ಸ್ಲೀಪ್ ಆಗಿ ಬೀಳೋದು, ಈ ಥರ ಆಗ್ತಾ ಇದ್ದಾವೆ. ಇದಕ್ಕೆ ಸರಿಯಾದ ಸರಿಯಾಗಿ ರಸ್ತೆ ಸರಿಗಳಿದ್ದರೆ ಈ ಥರ ಅನಾಹುತಗಳು ಆಗಲ್ಲ. ಅದಕ್ಕೆ ಸಂಬಂಧಪಟ್ಟ ಮಾನ್ವಿ ತಾಲೂಕಿನ ಪಿ ಡಬ್ಲ್ಯೂ ಡಿ ಅಧಿಕಾರಿ ಅಂತ ರಾಜ್ಕುಮಾರ್ ತುರಿಯವರೇ, ನೀವು ಈ ಒಂದು ಕಾಮಗಾರಿ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದೀರಿ ಅಂತ ಸಾರ್ವಜನಿಕರ ಆರೋಪವಾಗಿದೆ. ಇದರ ಬಗ್ಗೆ ನೀವು ಇನ್ನೂ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ನಿಮ್ಮ ಇಲಾಖೆ ವಿರುದ್ಧ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ಅಥವಾ ಮತ್ತು ಸಂಬಂಧಪಟ್ಟ ಸಚಿವರಿಗೆ ಕ ನಿಮ್ಮ ನಿಮ್ಮ ವಿರುದ್ಧ ಕಂಪ್ಲೇಂಟ್ ಕೊಡಲಾಗೋದಂತ ನನ್ನ ಒಂದು ಮನವಿ.
ಅಲ್ಲ ಸರ್, ಈ ಸರ್ಕಾರದ ಅನುದಾನ ಈ ರೀತಿಯಾಗಿ ದುರ್ಬಳಕೆ ಮಾಡ್ಕೊಳ್ತಾರೆ ಅಂದಮೇಲೆ, ಅಂದರೆ ಅಮರೇಶ್ವರ ಕ್ಯಾಂಪ್ಲಿಂದ ಕಲ್ಲೂರುವರೆಗೂ ತಗ್ಗು ದಿನ್ನೆಗಳಿದಾವೆ ಅಂದರೆ.